ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ, ಕಿವಿ ಸಮಸ್ಯೆ ಬಂದರೆ ಏನು ಮಾಡಬೇಕು? ಈ ಚಳಿಗಾಲದಲ್ಲಿ ಈ ಕಿವಿ ಸಮಸ್ಯೆ ಬಂತಂದರೆ ಕಿವಿ ಬ್ಲಾಕ್ ಆಗೋದು, ಗುಯ್ ಅಂತ ಸೌಂಡ್ ಬರ್ತಾ ಇರೋದು, ಏನೋ ಒಂದು ಸಮಸ್ಯೆ. ಬಟ್ ಕಿವಿ ಸಮಸ್ಯೆ ಬಂದರೆ ಏನು ಮಾಡಬೇಕು? ಕಿವಿ ಸಮಸ್ಯೆ ಏನೇ ಬರಲಿ ಅದು ಕಿಡ್ನಿ ಕೋಲ್ಡ್ನೆಸ್ಸಿಂದಲೇ ಬರೋದು. ಹಾಗಾಗಿ ಕಿವಿ ಸಮಸ್ಯೆ ಬಂದಾಗ ಈ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಈ ಬ್ಲ್ಯಾಕ್ ಕಲರು ನೋಡಿ, ಎಡಗೈ ಹೆಬ್ಬಟ್ಟು, ಇದು ತಲೆಭಾಗ, ಇದು ಮೂಗು, ಇವೆರಡು ಕಣ್ಣು, ಇಲ್ಲಿ ಸೈಡ್ ಬರೋದೆ ಇಲ್ಲಿ ಸೈಡ್ ಬರೋದೆ ಕಿವಿ. ಆ ಜಾಗಕ್ಕೆ ಬ್ಲ್ಯಾಕ್ ಕಲರ್ ಹಾಕಿ, ಎರಡು ಕಡೆ ಬ್ಲ್ಯಾಕ್ ಕಲರ್ ಹಾಕಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ. ಇದನ್ನು ಒಂದು ನಿಮಿಷ ಎರಡು ನಿಮಿಷ ಮಸಾಜ್ ಮಾಡಿ. ಈ ಥರ ಕಿಡ್ನಿ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಕಲರನ್ನು ಹಚ್ಚಿ. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂದರೆ, ಕಿವಿ ಬ್ಲ್ಯಾಕ್ ಆಗಿರ್ತದಲ್ಲ, ಕೆಲವರಿಗೆ ದಬ ಆಗ್ದಂಗೆ ಆಗ್ಬಿಟ್ಟಿರ್ತದೆ ಕಿವಿ, ಅವ್ರು ಏನು ಮಾಡ್ಬೋದು ಅಂತ ಅಂದರೆ, ಇಲ್ಲಿ ಎರಡು ಪಾಯಿಂಟ್ ಇರುತ್ತೆ, ಇದು ಇದು ಅವನ್ನ ಇಪ್ಪತ್ತೊಂದು ಸಾರಿ ಇಪ್ಪತ್ತೊಂದು ಸಾರಿ ಒತ್ಬಿಟ್ಟು ಒಂದು ಹತ್ತಿ ತಗೊಳ್ಳಿ. ಹತ್ತಿ ತಗೊಂಡು ಸ್ವಲ್ಪ ಹಸಿ ಶುಂಠಿ ಜಜ್ಜಿಬಿಟ್ಟು ಒಂದು ಕಾಲು ಭಾಗ ಯಾವ ಕಿವಿ ಬ್ಲಾಕ್ ಆಗಿರುತ್ತೋ ಆ ಕಾಲು ಭಾಗ ಹತ್ತಿಯಲ್ಲಿ ಸುಟ್ಬಿಟ್ಟು ಕಿವಿಯಲ್ಲಿ ಇಟ್ಕೊಳ್ಳಿ. ಆವಾಗ ವಿತಿನ್ ಫೈವ್ ಮಿನಿಟ್ಸ್ ಅಂದರೆ ಐದು ನಿಮಿಷದೊಳಗಡೆ ನಿಮ್ಮ ದೇಹ ಎಲ್ಲ ಬಿಸಿ ಆಗಿಬಿಡುತ್ತೆ. ಅಲ್ಲಿರ್ತಕ್ಕಂಥ ಕೋಲ್ಡ್ ಎಲ್ಲ ಹೋಗ್ಬಿಟ್ಟು ನಿಮ್ಮ ಕಿವಿ ಬ್ಲಾಕ್ ಆಗಿರೋದು ಸರಿ ಹೋಗುತ್ತೆ. ಹಾಗಾಗಿ ತಡ ಮಾಡದೆ ನಿಮಗೆ ಏನೇ ಸಮಸ್ಯೆಗೆ ಮತ್ತೆ ಬೇರೆ ವಿಡಿಯೋ ಬೇಕಾದರೆ ನಮ್ಮ ನಂಬರಿಗೆ ಸಂಪರ್ಕಿಸಿ, ನಮಗೆ ಕಾಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.